ಹಾಗಲಕಾಯಿ ಕಹಿ ಇರೋದ್ರಿಂದ ತುಂಬ ಜನಕ್ಕೆ ಇಷ್ಟ ಆಗಲ್ಲ. ಆದರೆ ನಾನು ಮಾಡೋ ಥರ ಪ್ರಿಪೇರ್ ಮಾಡಿದ್ದೀರಾ ಅಂದರೆ ಬೇಗನೆ ಖಾಲಿ ಆಗಿಬಿಡತ್ತೆ. ಯಾಕೆಂದರೆ ತುಂಬ ಗರ್ಗರಿಯಾಗಿ, ಕ್ರಿಸ್ಪಿಯಾಗಿ, ಖಾರ ಖಾರವಾಗಿ ಮಕ್ಕಳು ಸಹ ಇಷ್ಟಪಡೋ ರೀತಿಯಲ್ಲಿ ಪ್ರಿಪೇರ್ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಯಾವ ಥರ ಪ್ರಿಪೇರ್ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಮಸ್ತ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ನಾನಿಲ್ಲಿ ಹಾಗಲಕಾಯಿ ಚಿಪ್ಸ್ನ ಪ್ರಿಪೇರ್ ಮಾಡೋದಕ್ಕೆ ಅರ್ಧ kg ಆಗೋಷ್ಟು ಹಾಗಲಕಾಯಿನ ತೊಗೊಂಡಿದ್ದೀನಿ. ನಾನಿಲ್ಲಿ ದೊಡ್ಡ ಹಾಗಲಕಾಯಿನ ತೊಗೊಂಡು 4 ಪೀಸಸ್ ಆಗಿ ಕಟ್ ಮಾಡ್ಕೋತಾ ಇದ್ದೀನಿ ಫಸ್ಟು. ಈಗ ಅದನ್ನು ಸ್ಲೈಡ್ಸ್ ಆಗಿ ಉದ್ದುದ್ದಕ್ಕೆ ಸಣ್ಣ ಸಣ್ಣದಾಗಿ ಹೆಚ್ಚಿ ಇಟ್ಕೋತೀನಿ. ಈ ಥರ ಹೆಚ್ಚಿರೋ ಹಾಗಲಕಾಯಿ ಒಳಗಡೆ ಇರೋವಂಥ ಬೀಜನೆಲ್ಲ ತೆಗೆದು ಕ್ಲೀನ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡಿ ಎಲ್ಲನೂ ಒಂದು ಬಟ್ಲಿಗೆ ಹಾಕ್ಕೋತಾ ಇದ್ದೀನಿ. ಹಾಗಲಕಾಯಿ ಎಲ್ಲ ಹಾಕ್ಕೊಂಡಿದ್ದಾದಮೇಲೆ ಅದ್ರ ಕಹಿ ಅಂಶನ ತೆಗೆಯೋದಕ್ಕೋಸ್ಕರ 1 ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕಿವುಚಿ ಕಿವುಚಿ ಮಿಕ್ಸ್ ಮಾಡಬೇಕಾಗತ್ತೆ. ಮಿಕ್ಸ್ ಮಾಡಿ 5 ನಿಮಿಷ ಬಿಡಬೇಕು. 5 ನಿಮಿಷ ಆದಮೇಲೆ ನೋಡಿ ಈ ಥರ ಎಲ್ಲ ಹಾಗಲಕಾಯಿನೂ ಹಿಂಡಿ ಅದರಿಂದ ನೀರನ್ನು ಸಪ್ರೇಟ್ ಮಾಡಬೇಕಾಗತ್ತೆ. ಇದೆಲ್ಲ ಕಹಿ ನೀರು, ಇದೇನಕ್ಕೆ ಯೂಸ್ ಆಗಲ್ಲ, ಸೈಡಿಗೆ ಚೆಲ್ಬಿಡಿ. ಈಗ ಒಂದು ಬೌಲ್ಗೆ 2 ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರು, 2 ಸ್ಪೂನ್ ಕಡಲೆ ಹಿಟ್ಟು, 1 ಟೀ ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟು, ಸ್ವಲ್ಪ ಅರಿಶಿನ, ಧನಿಯಾ ಪುಡಿ, ಗರಂ ಮಸಾಲ, ಅಚ್ಚ ಖಾರದ ಪುಡಿ 1 ಟೀ ಸ್ಪೂನು, ಸ್ವಲ್ಪ ಉಪ್ಪು, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇಷ್ಟನ್ನು ಹಾಕಿ ಡ್ರೈಯಾಗಿ ಒಂದ್ಸಲ ಮಿಕ್ಸ್ ಮಾಡಿ. ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಗಟ್ಟಿಯಾಗಿ ಬೆರೆಸ್ಕೋಬೇಕಾಗತ್ತೆ. ಇದಿಷ್ಟು ಬೆರೆಸ್ಕೊಂಡಿದ್ದಾದಮೇಲೆ ಈಗ ಹಾಗಲಕಾಯಿ ಮೇಲೆ ಹಾಕಿ ಹಾಗಲಕಾಯಿಗೆ ಚೆನ್ನಾಗಿ ಕೋಟಿಂಗ್ ಬರೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡಿ ಸೈಡ್ಗೆ ಎತ್ತಿಟ್ಕೊಂಡು ಈಗ ಕಡಾಯಿಗೆ ಎಣ್ಣೆ ಹಾಕಿ ಕಾಯೋಕ್ಕಿಡೋಣ. ಎಣ್ಣೆ ಕಾದಿದ ಮೇಲೆ ಒಂದೊಂದಾಗಿ ಬಿಡಿಬಿಡಿಯಾಗಿ ಬಿಡಬೇಕು ಹಾಗಲಕಾಯಿ. ಈ ಥರ ಎಲ್ಲ ಹಾಗಲಕಾಯಿನೂ ಹಾಕಿದಾದಮೇಲೆ ಒಂದು 5 ನಿಮಿಷ ಆದಮೇಲೆ ಅದನ್ನು ಮಗುಚಾಕಿ ಬೇಯಿಸ್ಕೋಬೇಕಾಗತ್ತೆ. ಈಗ ಪೂರ್ತಿಯಾಗಿ ನೊರೆ ನಿಂತು ಕ್ರಿಸ್ಪಿಯಾಗಿ ಬೆಂದಿದೆ. ಈಗ ಇದನ್ನು ಸೈಡ್ಗೆ ಎತ್ತಿಟ್ಕೋತಾ ಇದ್ದೀನಿ. ಮಿಕ್ಕಿರೋ ಹಾಗಲಕಾಯಿನೂ ಸೇಮ್ ಅದೇ ಥರನೇ ಬೇಯಿಸ್ಕೊಂಡ್ರೆ ಆಯಿತು. ಗರ್ಗರಿಯಾದಂಥ ಹಾಗಲಕಾಯಿ ಚಿಪ್ಸು ರೆಡಿಯಾಗೋಗುತ್ತೆ. ಹಾಗಲಕಾಯಿ ಅಂತೂ ಹೆಲ್ತಿಗೆ ತುಂಬಾ ಒಳ್ಳೆಯದು. ಕಹಿ ಇರೋದ್ರಿಂದ ತುಂಬ ಜನ ಇಷ್ಟಪಡೋದಿಲ್ಲ. ಅಂಥವ್ರಿಗೆ ಈ ಥರ ಮಾಡಿಕೊಟ್ರು ತಿಂತಾರೆ. ಹಾಗೆ ಹಾಗಲಕಾಯಿನ ವೀಕ್ಲಿ 1 ಟೈಮ್ ಆದರೂ ಮಾಡಿ ತಿನ್ನಬೇಕು. ಡಯಾಬಿಟಿಕ್ ಪೇಷಂಟ್ಸಿಗಂತೂ ತುಂಬಾ ಹೆಲ್ಪ್ ಆಗುತ್ತೆ ಈ ಹಾಗಲಕಾಯಿಂದ. ಅಂಥವ್ರು ವೀಕ್ಲಿ 2 ಟೈಮ್ಸ್ ತಿಂದರೂ ಸಹ ಒಳ್ಳೆಯದೇ. ಅಷ್ಟೇ ಅಲ್ದಿರ ಮಕ್ಕಳು ಸ್ನ್ಯಾಕ್ಸ್ನ ಕೇಳಿದಾಗ ಹೊರಗಡೆಯಿಂದ ತಂದುಕೊಡೋದ್ರಿಂದ ಹೆಲ್ತ್ ಹಾಳಾಗತ್ತೆ. ಹಂಗಾಗಿ ಮನೆ ಒಳಗಡೆನೇ ಈ ಥರ ಮಾಡಿ ಸ್ಟೋರ್ ಸಹ ಮಾಡಿಟ್ಕೋಬಹುದು. ಈ ಥರ ಮನೆಯಲ್ಲೇ ಹೆಲ್ದಿಯಾಗಿ ಮಾಡಿಕೊಡೋದ್ರಿಂದ ಮಕ್ಕಳು ಸಹ ಹೆಲ್ದಿಯಾಗಿರ್ತಾರೆ. ಹಾಗಲಕಾಯಿ ಎಲ್ಲ ಕರ್ಕೊಂಡಿದ್ದಾದಮೇಲೆ ಈಗ 2 ರೆಂಬೆ ಆಗುವಷ್ಟು ಕರ್ಬೇವನ್ನ ಹಾಕಿಬಿಟ್ಟು ಚಿಟಪಟ ಅಂದಮೇಲೆ ಅದನ್ನು ತೆಗೆದುಬಿಟ್ಟು ಹಾಗಲಕಾಯಿ ಚಿಪ್ಸ್ ಮೇಲೆ ಹಾಕೋತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ. ನೋಡಿದ್ರಲ್ವಾ, 10ರಿಂದ 15 ನಿಮಿಷ ಟೈಮ್ ಸ್ಪೆಂಡ್ ಮಾಡಿದ್ರೆ ಗರ್ಗರಿಯಾಗಿ ಕ್ರಿಸ್ಪಿಯಾಗಿ ಹಾಗಲಕಾಯಿ ಚಿಪ್ಸ್ನ ಮನೆಯಲ್ಲೇ ಪ್ರಿಪೇರ್ ಮಾಡಬಹುದು. ನಾನು ಮಾಡಿರೋ ಈ ರೆಸಿಪಿ ನಿಮಗೂ ಇಷ್ಟ ಆದರೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನಷ್ಟು ಈಸಿ ರೆಸಿಪೀಸ್ಗೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.